ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಸ್ವಯಂವರ ಯಶಸ್ವಿ ಆಗಿರುತ್ತೆ. ದ್ರೌಪದಿಯನ್ನು 5 ಜನ ಅಣ್ಣ ತಮ್ಮಂದರು ಮದುವೆ ಮಾಡ್ಕೋಬೇಕು ಅನ್ನೋ ಒಂದು ಮಾತು ಅಲ್ಲಿ ಬರುತ್ತೆ. ಇದೆಲ್ಲ ಆಗೋದು ಕುಂತಿಯ ಒಂದು ನಡವಳಿಕೆಯಿಂದಾಗಿ. ಈಗ ದ್ರೌಪದಿ ಅದಕ್ಕೆ ಒಪ್ಕೋಬೇಕೋ ಬೇಡವೋ ಈ ಒಂದು ಸಂಶಯವನ್ನು ಪರಿಹರಿಸ್ಕೊಳ್ಳೋಕ್ಕೋಸ್ಕರ ವ್ಯಾಸರನ್ನು ಕರೆಸಿರ್ತಾರೆ. ಅವರು ಧರ್ಮ ಅಂದ್ರೇನು, ಒಂದು ವಿಶೇಷವಾದ ಪ್ರಸಂಗದಲ್ಲಿ ಒಬ್ಬ ಹೆಣ್ಣುಮಗಳು 5 ಜನರನ್ನು ಮದುವೆ ಮಾಡ್ಕೋಬಹುದು, ಆದರೆ ಧರ್ಮದಿಂದ ಇರಬೇಕು, ಅಂದರೆ ಎಲ್ಲರನ್ನು ಸಮಾನವಾಗಿ ಕಾಣಬೇಕು. ಮದುವೆ ಮಾಡಿಕೊಂಡ್ರೆ ಅವಳು ಮದುವೆ ಮಾಡಿಕೊಂಡ್ರೆ ಅವಳ ತಂದೆ ದ್ರುಪದನಿಗೂ ಬಲ ಆಗುತ್ತೆ, ಜೊತೆಗೆ ಪಂಚಪಾಂಡವರಿಗೂ ಒಂದು ರೀತಿಯ ಶಕ್ತಿ ಸಿಕ್ಕತ್ತೆ, ಎಲ್ಲ ದೊರೆಗಳ ಒಂದು ಬೆಂಬಲನೂ ಸಿಕ್ಕತ್ತೆ ಅಂತ ಇತ್ಯಾದಿ ಎಲ್ಲವನ್ನು ಹೇಳ್ತಾರೆ. ಆಗ ಗುರುಗಳು ಇದರ ನಿರ್ಧಾರವನ್ನು ದ್ರೌಪದಿಗೆ ಬಿಡೋಣ, ಏಕೆಂದರೆ ಮದುವೆ ಆಗಬೇಕಾಗಿರೋದು ಆಕೆ, ಹಾಗಾಗಿ ಅವಳಿಗೆ ಇಷ್ಟ ಆದರೆ 5 ಜನನನ್ನು ಮದುವೆ ಮಾಡ್ಕೊಂಡ್ಲಿ, ಇಲ್ಲ ಅಂತಂದರೆ ಧರ್ಮರಾಯನ ಮದುವೆ ಆಗೋವರೆಗೂ ಕಾದು ಆನಂತರ ಅವಳು ಅರ್ಜುನನನ್ನು ಮದುವೆ ಆಗಬಹುದು ಅಂಥೇಳೆಲ್ಲ ಹೇಳ್ತಾರೆ. ಅವಳಿಗೆ ಸ್ವಲ್ಪ ಸಮಯ ಕೊಡೋಣ ಅಂತ ಹೇಳಿದಾಗ ಧೃಷ್ಟದ್ಯುಮ್ನ ಮತ್ತು ದ್ರುಪದ ಇಬ್ಬರು ಹೇಳ್ತಾರೆ, ಇಲ್ಲ ಸಮಯಕ್ಕೋಸ್ಕರ ಕಾಯೋದು ಬೇಡ, ಈಗಲೇ ನಿರ್ಧಾರ ಮಾಡಿಬಿಡೋಣ, ಎಲ್ಲರೂ ಒಂದೇ ಮನಸ್ಸಿನಿಂದ ಎದ್ದು ಹೋಗಿಬಿಡೋಣ, ನಾನು ಬೇಕಾದಷ್ಟು ಅವಸ್ಥೆ ಪಟ್ಟಿದ್ದೀನಿ, ಇನ್ನು ಪಡೋದು ಬೇಡ, ಈಗಲೇ ನಾವು ನಿರ್ಧಾರ ಮಾಡೋಣ ಅಂತ ಹೇಳ್ತಾರೆ. ಆಗ ಮುನಿಪುಂಗವರು ಹೇಳ್ತಾರೆ, ಮಹಾರಾಜ ನೀನೆಲ್ಲ ನಿರ್ಧರಿಸಬೇಕಾಗಿರೋದು ನಿನ್ನ ಮಗಳು ಅಂತ ಹೇಳಿಬಿಟ್ಟು. ಹೌದು, ನಾವು ಒಂದೇ ತಪ್ಪಾಯಿತು, ಸರಿಯಾಗಿ ಹೇಳಿದ್ರಿ, ಅವಳದೇ ನಿರ್ಧಾರ, ಅವಳು ತಾನೇ ಇದರ ಫಲವನ್ನು ಅನುಭವಿಸ್ಬೇಕಾಗಿರೋಳು, ಅವಳಿಗೆ ಹೇಗಿಷ್ಟ ಅನಿಸುತ್ತೋ ಹಾಗೆ ಮಾಡೋಣ ಅಂತ ದ್ರುಪದ ಹೇಳ್ತಾನೆ. ಆಗ ಗುರುಗಳು ದ್ರೌಪದಿಯನ್ನು ಕೇಳ್ತಾರೆ, ಮಗು ಯಾವ ದಾರಿ ಹಿಡಿತೀಯಮ್ಮ ಅಂತ. ಅವಳು ಒಂದು ಗಳಿಗೆ ನೆಲವನ್ನು ನೋಡ್ತಾಳೆ, ಆಮೇಲೆ ಮುನಿಗಳ ಮುಖವನ್ನು ನೋಡ್ತಾಳೆ, ಅವರ ಕಣ್ಣಲ್ಲಿ ವಿವೇಕ ಮತ್ತು ಕನಿಕರ ಕೂಡ ತುಂಬಿ ತುಳುಕ್ತಿರುತ್ತೆ. ಆಮೇಲೆ 5 ಜನ ಪಾಂಡವರನ್ನು ನೋಡ್ತಾಳೆ, ಅವರ ಪ್ರತಿಯೊಬ್ಬರ ಮುಖದಲ್ಲೂ ಕೂಡ ಚಿಂತೆ ಕಾಣಿಸ್ತಾ ಇರುತ್ತೆ. ಕುಂತಿ ಕಡೆನೂ ನೋಡ್ತಾಳೆ, ತುಂಬ ಕನಿಕರದಿಂದ ಅವಳು ಇವಳ ಕಡೆಗೆ ನೋಡ್ತಾ ಇರ್ತಾಳೆ. ಜೊತೆಗೆ ವಿಶ್ವಾಸ ಮತ್ತು ಮಮತೆ ಕೂಡ ಅವಳ ಕಣ್ಣಲ್ಲಿ ತುಂಬಿ ತುಳುಕ್ತಿರುತ್ತೆ. ಆ ಕಣ್ಣು ತನ್ನನ್ನು ಸ್ವಾಗತಿಸ್ತಾ ಇದೆ ಅಂತ ಇವಳು ಭಾವಿಸ್ಕೊತಾಳೆ. ನಾನು ಎಲ್ಲಿ ತಪ್ಪು ನಿರ್ಧಾರ ಮಾಡಿಬಿಡ್ತೀನೋ ಅನ್ನೋ ಒಂದು ಆತಂಕ ಕೂಡ ಕುಂತಿಯಲ್ಲಿ ಎದ್ದು ಕಾಣ್ತಿರುತ್ತೆ. ಇಂತಹ ತಾಯಿ ಇದ್ದರೆ ತನಗೆ ಜೀವನದಲ್ಲಿ ನಾನು ಬದುಕಿದ್ದಕ್ಕೂ ಸಾರ್ಥಕ ಆಗುತ್ತೆ. ಪಂಚಪಾಂಡವರ ಕೈ ಹಿಡಿದ್ರೆ ಆರ್ಯಾವರ್ತದಲ್ಲಿ ತಾನು ಧರ್ಮ ಸಂಸ್ಥಾಪನೆಯ ಶಿಲ್ಪಿ ಅನ್ನಿಸ್ಕೋಬಹುದು ಅಂಥೇಳಿ ದ್ರೌಪದಿ ಯೋಚನೆ ಮಾಡ್ಕೊಳ್ತಾಳೆ. ಆನಂತರ ಕೃಷ್ಣನ ಕಡೆಗೆ ನೋಡ್ತಾಳೆ. ಕೃಷ್ಣ ತನ್ನ ನೋಟದಿಂದಲೇ ಅವಳಿಗೆ ಹೇಳ್ತಾನೆ, ಅವಳ ನಿರ್ಧಾರ ಏನೇ ಆಗಿದ್ರೂ ಕೂಡ ತಾನು ಅವಳಿಗೆ ಬೆಂಬಲವಾಗಿ ಇರ್ತೀನಿ ಅಂತ ಅವನು ಹೇಳಿದ ಹಾಗೆ ಅವಳಿಗೆ ಭಾಸ ಆಗುತ್ತೆ. ಗೋವಿಂದ ಹೇಳಿದ ಹಾಗೆ ಶ್ರದ್ಧೆ ಮತ್ತು ವಿಶ್ವಾಸಗಳಿಂದ ಸ್ವಯಂವರವನ್ನು ನಿರ್ವಹಿಸಿರ್ತಾಳೆ.
ಈಗ ಇದು ಕೂಡ ಅದರದೇ ಅಂಗ, ಈ ಫಲಿತಾಂಶ ಕೂಡ. ತನ್ನ ನಿಶ್ಚಯ ಅದೃಢ ಆಗಬಾರ್ದು ಅಂತ ಅಂದ್ಕೊಳ್ತಾಳೆ. ತಲೆ ಎತ್ತುತ್ತಾಳೆ, ಕಂಬನಿಯನ್ನು ಒರೆಸ್ಕೊಳ್ತಾಳೆ. ಗುರುಗಳೇ, ನಾನು ಒಂದು ನಿರ್ಧಾರ ಮಾಡಿದ್ದೀನಿ ಅಂತೇಳಿ ಹೇಳ್ತಾಳೆ. ಏನು ನಿರ್ಧಾರ ಮಾಡಿದ್ಯಮ್ಮ ಅಂತ ಗುರುಗಳು ಕೇಳ್ತಾರೆ. ನೀವು ಹೇಳಿದ ಮೂರನೇ ದಾರಿಯನ್ನು ಹಿಡಿತೀನಿ, ಸನಾತನ ವಿಧಿಯ ಹಾಗೆ 5 ಜನ ಸೋದರರನ್ನು ಮದುವೆ ಆಗ್ತೀನಿ ಅಂತ ಹೇಳಿಬಿಟ್ಟು ಅದಕ್ಕಾಗಿ ಮಾಡಿದ ಪ್ರಯತ್ನದ ಭಾರಕ್ಕೆ ತುಂಬ ಅಳಕ್ಕೆ ಶುರು ಮಾಡಿಬಿಡ್ತಾಳೆ. ಗುರುಗಳಿಗೆ ನಮಸ್ಕಾರ ಕೂಡ ಮಾಡ್ತಾಳೆ. ಗುರುಗಳು ತಮ್ಮ ದೊಡ್ಡ ಕೈಯನ್ನು ದ್ರೌಪದಿಯ ತಲೆ ಮೇಲೆ ಇಡ್ತಾರೆ. ಮಗು, ನಿನಗೆ ಶುಭ ಆಗ್ಲಮ್ಮ, ನಾನು ಹೇಳಿಲ್ವ ಮಹಾರಾಜರೇ, ಅವಳು ಸಾಕ್ಷಾತ್ ಲಕ್ಷ್ಮಿ ಅಂಥೇಳಿ ಹೇಳ್ತಾರೆ. ಕುಂತಿಗೆ ತಾಯ್ತನ ಉಕ್ಕಿ ಬರುತ್ತೆ, ದ್ರೌಪದಿಯನ್ನು ಅಪ್ಪಿಕೊಳ್ತಾಳೆ, ತಥಾಸ್ತು ಮಗಳೇ ಅಂಥೇಳಿ ಹೇಳ್ತಾಳೆ. ಇದನ್ನೆಲ್ಲ ನೋಡ್ತಿದ್ದ ದ್ರುಪದನು ಕೂಡ ತಥಾಸ್ತು, ದೇವರು ಹಾಕಿದ ಗಂಟಿದು, ನಮ್ಮಂಥ ಮನುಷ್ಯರು ತಪ್ಸೋಕ್ಕೆ ಆಗುತ್ತಾ ಅಂತಾನೆ. ಕೃಷ್ಣ ಮುಗುಳ್ನಗೆಯನ್ನು ನಗುತ್ತಾನೆ. ದ್ರೌಪದಿ ಅವನಿಗೆ ಧರ್ಮ ಸಾಮ್ರಾಜ್ಯವನ್ನು ಗೆದ್ದುಕೊಟ್ಟಿರ್ತಾಳೆ. ಇನ್ನು ಈ ಕಡೆ ಏನಾಗಿರುತ್ತೆ, ಹಸ್ತಿನಾವತಿಯಲ್ಲಿ ಕೌರವರ ಸೇನಾನಿ ದ್ರೋಣಾಚಾರ್ಯ ಬೆಚ್ಚಿ ಬೆರಗಾಗಿ ಎದ್ದಿರ್ತಾರೆ. ಯಾಕೆಂದರೆ ಯುದ್ಧ ಶಾಲೆಯ ಮುಂದೆ 2-3 ರಥಗಳು ಬಂದು ನಿಂತ ಸದ್ದು ಅವ್ರಿಗೆ ಕೇಳಿಸಿರುತ್ತೆ. ಚಂದ್ರನ ಮಂದವಾದ ಕಾಂತಿಯಲ್ಲಿ ರಥಗಳ ನೆರಳು ಅವ್ರಿಗೆ ಕಾಣಿಸುತ್ತೆ. ಕಾವಲುಗಾರರನ್ನು ಯಾವುದೋ ಒಂದು ಪರಿಚಿತ ಧ್ವನಿ ಮಾತಾಡಿಸಿದ ಹಾಗೆ ಕೇಳಿಸ್ತಾ ಇದೆ ಅವ್ರಿಗೆ. ಇದು ದ್ರುಪದ ರಾಜನ ಮಗ ಶಿಖಂಡಿಯ ಧ್ವನಿನ ಅನ್ಸುತ್ತೆ ಅವ್ರಿಗೆ. ಈಗ ಹೆಂಗಸಲ್ಲ, ತನ್ನ ಶಿಷ್ಯ ಅಂತ ಅಂದ್ಕೊಳ್ತಾರೆ. ಏನಿದು ಆಶ್ಚರ್ಯ, ಶಿಖಂಡಿ ಹಸ್ತಿನಾಪುರಕ್ಕೆ ಹಿಂತಿರುಗಿ ಬಂದ್ಬಿಟ್ಟಿದ್ದಾನಲ್ಲ, ಅದು ಸ್ವಯಂವರ ಆದ ತಕ್ಷಣ ಈ ನಡುರಾತ್ರಿಯಲ್ಲಿ ಅವನು ಇಲ್ಲಿಗೆ ಬಂದಿದ್ದಾನೆ ಅಂದರೆ ಏನೋ ಮಹತ್ವದ್ದು ಸ್ವಯಂವರದಲ್ಲಿ ನಡೆದಿರಬಹುದು ಅಂತ ದ್ರೋಣರು ಅಂದ್ಕೊಳ್ತಾರೆ. ಆಗ ಈ ಆಚಾರ್ಯರ ಶಿಷ್ಯ ಶಂಖ ಸ್ವಲ್ಪ ದೂರದಲ್ಲಿ ಮಲಗಿರ್ತಾನೆ. ಅವನನ್ನು ಎಬ್ಬಿಸ್ತಾರೆ. ಯಾರು ಬಂದಿದ್ದರೂ ಕೂಡ ಕರ್ಕೊಂಡು ಬಾ ಅಂತೇಳಿ ಹೇಳ್ತಾರೆ. ಶಂಖ ಹೋಗ್ತಾನೆ, ಬಾಗಿಲನ್ನು ತೆರೆಸ್ತಾನೆ. ಒಂದು ಗಳಿಗೆಯ ನಂತರ ಶಿಖಂಡಿ ಜೊತೆಗೆ ಬರ್ತಾನೆ. ಶಿಖಂಡಿ ತುಂಬ ದಣದು ಬಿಟ್ಟಿರ್ತಾನೆ, ಸಪ್ಪೆಯಾಗಿರ್ತಾನೆ. ಆಗ ಆಚಾರ್ಯರು ಹಾಸಿಗೆ ಮೇಲೆ ಎದ್ದು ಕೂತ್ಕೊಳ್ತಾರೆ. ನಿತ್ರಾಣವಾಗಿ ಹೆಜ್ಜೆಗಳನ್ನು ಇಟ್ಕೊತ ಶಿಖಂಡಿ ಬಂದು ಅವರಿಗೆ ನಮಸ್ಕಾರವನ್ನು ಮಾಡಿ ಅವರ ಪಾದದ ಧೂಳನ್ನು ಕಣ್ಣಿಗೆ ಒತ್ಕೊಳ್ತಾನೆ. ಆಗ ಗುರುಗಳು ಕೇಳ್ತಾರೆ, ಶಿಖಂಡಿ ಏನು ಸಮಾಚಾರ, ಇಷ್ಟು ಬೇಗ ಯಾಕೆ ಬಂದೆ ಅಂತ. ಶಿಖಂಡಿಯ ಕಣ್ಣುಗಳು ಅಷ್ಟೊತ್ತಿಗೆ ಮಂಜು ಮಂಜಾಗತ್ವೆ, ಮೂರ್ಛೆ ಬೀಳೋ ಹಾಗೆ ಅವನಿಗಾಗತ್ತೆ. ಅವನ ಹಿಂದೆ ಬಂದಿದ್ದ ಯಕ್ಷ ಸ್ಥೂಲಕರ್ಣ ಆಚಾರ್ಯರ ಮುಂದೆ ಅವನನ್ನು ಕೂಡಿಸ್ತಾನೆ. ಆಗ ಶಿಖಂಡಿ ಇನ್ನೂ ಉಸಿರು ಕಟ್ಟದೆ ಗದ್ಗದ ಕಂಠದಿಂದ ಹೇಳ್ತಾನೆ, ಪಂಚಪಾಂಡವರು ಬದುಕಿದ್ದಾರೆ, ನಮ್ಮ ಅಕ್ಕನವರು ಮದುವೆ ಆದರು ಅಂತ. ಇಷ್ಟು ಹೇಳಿಬಿಟ್ಟು ಅವನು ಮೂರ್ಛೆ ಹೋಗ್ಬಿಡ್ತಾನೆ. ಸ್ಥೂಲಕರ್ಣ ಅವನನ್ನು ಎತ್ತಿ ಹಾಸಿಗೆ ಮೇಲೆ ಮಲಗಿಸ್ತಾನೆ. ತಕ್ಷಣ ಗುರುಗಳ ಹೆಂಡತಿಯಾದ ಕೃಪಾದೇವಿ ಬಂದು ಅವನ ಪಕ್ಕದಲ್ಲಿ ಕೂತು ತಲೆ ಕೆಳಗಡೆಗೆ ಒಂದು ದಿಂಬನ್ನು ಇಡ್ತಾಳೆ. ಬಾಯನ್ನು ಬಲವಂತವಾಗಿ ಅಗಲಿಸಿ ಸ್ವಲ್ಪ ನೀರನ್ನು ಹನಿಸ್ತಾಳೆ. ಹಣೆಯನ್ನು ಕೂಡ ಸ್ವಲ್ಪ ನೀರಿನಿಂದ ಒದ್ದೆ ಮಾಡ್ತಾಳೆ. ದ್ರೋಣಾಚಾರ್ಯರಿಗೆ ಅವನ ಮಾತನ್ನು ನಂಬಕ್ಕೆ ಆಗೋದಿಲ್ಲ. ಪಾಂಡವರು 5 ಜನ ಬದುಕಿದ್ದಾರೆ, ದ್ರುಪದನ ಮಗಳನ್ನು ಮದುವೆ ಆಗಿದ್ದಾರೆ, ಏನಿದು ಅಂತ ಅಂದ್ಕೊಂಡು ಯಕ್ಷನ ಕಡೆಗೆ ತಿರುಗ್ತಾರೆ. ಇದೆಲ್ಲ ನಿಜಾನಾ ಅಂತ ಕೇಳ್ತಾರೆ. ಯಕ್ಷ ಹೌದು ಅಂತ ತಲೆ ಅಲ್ಲಾಡಿಸ್ತಾನೆ. ಇದು ಹೇಗೆ ಸಾಧ್ಯ, ಅವರೆಲ್ಲ ಸತ್ತು ಹೋಗಿದ್ದಾರಲ್ವಾ ಅಂತ ಕೇಳ್ತಾರೆ. 20 ಶಬ್ದಕ್ಕಿಂತ ಹೆಚ್ಚು ಮಾತಾಡೋ ಹಾಗಿಲ್ಲ ಈ ಸ್ಥೂಲಕರ್ಣ, ಅದು ಒಂದು ದಿನದಲ್ಲಿ. ಹಾಗಾಗಿ ಅವನು ಶಿಖಂಡಿಯನ್ನು ತೋರಿಸ್ಬಿಟ್ಟು ಅವನನ್ನು ಕೇಳಿ ಅಂತ ಸನ್ನೆ ಮಾಡ್ತಾನೆ. ಬೆಳಕು ಹರಿಯೋಕ್ಕೆ ಮುಂಚೆ ತಾನು ಆಡಬಹುದಾದ ಮಾತಿನ ಸಂಖ್ಯೆ ಮುಗಿದು ಹೋಗಿದೆ, ಮಾರನೇ ದಿನ ಬೆಳಗ್ಗೆ ತಾನು ಮಾತಾಡ್ತೀನಿ ಅಂತ ಸನ್ನೆ ಮಾಡಿ ಹೇಳ್ತಾನೆ. ಅಷ್ಟೊತ್ತಿಗೆ ಕೃಪಾದೇವಿ ಶಿಖಂಡಿಗೆ ಆರೈಕೆ ಮಾಡ್ತಾ ಇರ್ತಾನೆ. ಆ ಆರೈಕೆಯಲ್ಲಿ ಆಚಾರ್ಯರು ಕೂಡ ನೆರವಾಗ್ತಾರೆ. ಸ್ವಲ್ಪ ಹೊತ್ತಾದಮೇಲೆ ಶಿಖಂಡಿ ನಿಧಾನವಾಗಿ ಕಣ್ಣನ್ನು ತೆರೀತಾನೆ. ಗುರುಗಳನ್ನು ನೋಡಿ ಎದ್ದು ಕೂತ್ಕೊಳ್ತಾನೆ. ಗುರುಗಳಿಗೆ ಗೌರವ ತೋರ್ಸೋಕ್ಕೆ ಅಂತ ಎದ್ದು ನಿಲ್ಲಕ್ಕೆ ಪ್ರಯತ್ನ ಮಾಡ್ತಾನೆ. ಆದರೆ ಅವನ ಕೈಲಿ ಆಗೋದಿಲ್ಲ. ಆಗ ಗುರುಗಳು ಹೇಳ್ತಾರೆ, ನೀನು ನಿಂತ್ಕೊಳ್ಳೋ ಪ್ರಯತ್ನ ಮಾಡಬೇಡ, ನಿನಗೆ ದಣಿವಾಗಿದೆ, ನೀನು ನಿದ್ದೆ ಮಾಡು ಈಗ, ಆಮೇಲೆ ಬೆಳಗ್ಗೆ ಹೇಳುವಂತೆ ಅಂತ ಹೇಳ್ತಾರೆ ದ್ರೋಣಾಚಾರ್ಯರು. ಆಗ ಶಿಖಂಡಿ ಹೇಳ್ತಾನೆ, ಇಲ್ಲ ಗುರುಗಳೇ, ಬೇರೆಯವ್ರಿಗೆ ತಿಳಿಯೋಕ್ಕೆ ಮುಂಚೆ ನಿಮಗೆ ಈ ಸುದ್ದಿಯನ್ನು ಹೇಳಬೇಕು ಅಂತ ಹೇಳಿಬಿಟ್ಟು ತುಂಬ ಪ್ರಯಾಸಪಟ್ಟು ದುರ್ಬಲ ಧ್ವನಿಯಿಂದ ಶಿಖಂಡಿ ಮಾತಾಡಲಿಕ್ಕೆ ಶುರು ಮಾಡ್ತಾನೆ. ಅಷ್ಟೊತ್ತಿಗೆ ಕೃಪಾದೇವಿ ತಣ್ಣೀರನ್ನು ತಂದು ಕೊಡ್ತಾಳೆ. ಇವನು ಬಲವಂತವಾಗಿ ಸೇರಿಸ್ಕೊಂಡು ಆ ನೀರನ್ನು ಕುಡಿತಾನೆ. ಆಗ ದ್ರೋಣರು ಕೇಳ್ತಾರೆ, ಪಾಂಡವರು ಜೀವಂತರಾದದ್ದು ಹೇಗೆ ಅಂತ. ಆಗ ಶಿಖಂಡಿ ಹೇಳ್ತಾನೆ, ನನ್ನ ಜೊತೆಯಲ್ಲಿ ಬಂದಿರೋ ಉದ್ಧವನಿಗೆ ಈ ವಿವರಗಳೆಲ್ಲ ಗೊತ್ತಿದೆ, ಅವನು ಈಗ ವಿದುರನ ಮನೆಗೆ ಹೋಗಿದ್ದಾನೆ. ನನಗೆ ಗೊತ್ತಿರೋದೇನು ಅಂತಂದರೆ, ಸ್ವಯಂವರದಲ್ಲಿ ಒಂದು ಅದ್ಭುತ ನಡೀತು, ಬ್ರಾಹ್ಮಣ ವೇಷದಲ್ಲಿದ್ದ ಅರ್ಜುನ ಈ ಸ್ಪರ್ಧೆಯಲ್ಲಿ ಗೆದ್ದ ಅಂಥೇಳಿ ಶಿಖಂಡಿ ಹೇಳ್ತಾನೆ. ದುರ್ಯೋಧನನಿಗೇನಾಯಿತು ಅಂತ ಗುರುಗಳು ಕೇಳ್ತಾರೆ. ಆಗ ಶಿಖಂಡಿ ಹೇಳ್ತಾನೆ, ದುರ್ಯೋಧನನಿಗೆ ಆ ಬಿಲ್ಲಿಗೆ ಎದೆ ಏರ್ಸೋಕ್ಕೂ ಕೂಡ ಆಗಲಿಲ್ಲ, ಭಗ್ನ ಹೃದಯನಾಗಿ ಅವನು ಹಿಂದಕ್ಕೆ ಬಂದ. ಅಶ್ವತ್ಥಾಮನಿಗೆ ಬಿಲ್ಲನ್ನು ಎತ್ತಲಿಕ್ಕೂ ಕೂಡ ಆಗಲಿಲ್ಲ. ಇನ್ನು ಕರ್ಣ ಬಿಲ್ಲನ್ನು ಎತ್ತದ, ಆದರೆ ಸೂತಪುತ್ರ ಸ್ಪರ್ಧಿಸ್ಕೂಡ್ದು ಅಂತ ನಮ್ಮ ಅಕ್ಕ ಅವನನ್ನು ತಿರಸ್ಕಾರ ಮಾಡಿಬಿಟ್ಲು. ಉಳಿದ ರಾಜರು ಕೂಡ ಸೋತರು. ಆದರೆ ಅರ್ಜುನ ಮಾತ್ರ ಮೊದಲನೇ ಏಟಿಗೆ ಸುತ್ತುತ್ತಾ ಇದ್ದ ಮೀನನ್ನು ಹೊಡೆದು ಕೆಡವುದ ಅಂತೇಳಿ ಹೇಳ್ತಾನೆ. ಅವರು ಪಂಚಪಾಂಡವರು ಅಂತ ನಿಮಗೆ ಯಾವಾಗ ಗೊತ್ತಾಯಿತು ಅಂಥೇಳಿ ಗುರುಗಳು ಕೇಳ್ತಾರೆ. ಆಗ ಶಿಖಂಡಿ ಹೇಳ್ತಾನೆ, ಮೊದಲು ಗೊತ್ತಾಗಲಿಲ್ಲ, ಅವನು ಬ್ರಾಹ್ಮಣ ಅಂತ ಎಲ್ಲರೂ ತಿಳ್ಕೊಂಡಿದ್ರು. ನಮ್ಮ ಅಕ್ಕ ಅವನನ್ನು ವರೆಸಿ ಅವನ ಕುತ್ತಿಗೆಗೆ ಹೂಮಾಲೆ ಹಾಕಿದ್ಲು. ಆಗ ಕೆಲವು ರಾಜರು ದ್ರುಪದ ಮಹಾರಾಜನ ಹತ್ರಕ್ಕೆ ನುಗ್ಗಿದ್ರು. ಮಗಳನ್ನು ಒಬ್ಬ ಬ್ರಾಹ್ಮಣನಿಗೆ ಕೊಟ್ಟು ನಮಗೆ ಅವಮಾನ ಮಾಡ್ತಾ ಇದೀಯಾ ಈಗ ಅಂತ ಎಲ್ಲ ಗಲಾಟೆ ಮಾಡಿದ್ರು. ಆಗ ಅವನ ಬೃಹದ್ದೇಹಿ ಅಣ್ಣನಾದ ಭೀಮ ಒಂದು ಮರವನ್ನು ಕಿತ್ತು ಒಂಟಿಯಾಗಿ ಎಲ್ಲರನ್ನೂ ಎದುರಿಸ್ತಾ ನಿಂತ್ಕೊಂಡ ಅಂತ ಹೇಳಿಬಿಟ್ಟು ಶಿಖಂಡಿ ಹೇಳ್ತಾನೆ. ಹಾಗಾದರೆ ಭೀಮ ಅಲ್ಲಿದ್ನ ಅಂತ ದ್ರೋಣಾಚಾರ್ಯರು ಕೇಳ್ತಾರೆ. ಹೌದು, ಇದ್ದ. ಉಳಿದ 3 ಜನ ಸೋದರರು ಕೂಡ ಇದ್ದರು. ಆ ಗುಂಪಲ್ಲಿ ನೂಕು ನುಗ್ಗಲಲ್ಲಿ ಬೇರೆ ಆಗಿಬಿಟ್ಟು ತಾವು ತಂಗಿದ್ದ ಕುಂಬಾರನ ಮನೆಗೆ ಅವರೆಲ್ಲರೂ ಹೋದರು ಅಂತ ಶಿಖಂಡಿ ಹೇಳ್ತಾನೆ. ಅರ್ಜುನನನ್ನು ಯಾವಾಗ ಗುರುತಿಡಿದಿದ್ದೆಲ್ಲರೂ ಅಂತ ದ್ರೋಣರು ಕೇಳ್ತಾರೆ. ಆಗ ಶಿಖಂಡಿ ಹೇಳ್ತಾನೆ, ಕೃಷ್ಣ ವಾಸುದೇವ ಅವನನ್ನು ಅಪ್ಪಿಕೊಂಡ. ಆಮೇಲೆ ಭೀಮನ ಕಾಲಿಗೆ ನಮಸ್ಕಾರ ಮಾಡಿದಾಗ ಎಲ್ಲರಿಗೂ ಅರ್ಥವಾಯಿತು ಇವರು ಪಾಂಡವರು ಅಂತ ಹೇಳಿಬಿಟ್ಟು ಅಂತ. ಸರಿ, ದ್ರೋಣರು ಮತ್ತೆ ಕೇಳ್ತಾರೆ, ಓ ಹೌದಾ, ಮತ್ತು ಇದಕ್ಕೂ ಕೃಷ್ಣ ವಾಸುದೇವಂದೇ ನನ್ನ ಕೈವಾಡ ಅಂತ ಹೇಳಿಬಿಟ್ಟು, ಸರಿ ನನಗೆ ಇದನ್ನು ತಿಳಿಸು ಅಂತ ನಿನ್ನನ್ನು ಯಾರು ಕಳಿಸಿದ್ದು ಅಂತ ಹೇಳಿ ಕೇಳ್ತಾರೆ. ಶಿಖಂಡಿಯ ನಿಸ್ತೇಜವಾದ ಮುಖದಲ್ಲಿ ಒಂದು ಮಂದಹಾಸ ಮಿನುಗುತ್ತೆ. ಅವನು ಹೇಳ್ತಾನೆ, ಗುರುಗಳೇ, ಕೃಷ್ಣ ವಾಸುದೇವ ನನಗೆ ಹೇಳಿದ್ದು, ನೀವು ಗುರುಗಳು, ಮೊದಲು ನಿಮಗೆ ಈ ಸುದ್ದಿ ಮುಟ್ಟಬೇಕು, ಅಂದರೆ ತಾವು ಬದುಕಿರೋ ಸುದ್ದಿ ನಮ್ಮ ಗುರುಗಳಿಗೆ ಮೊದಲು ತಲುಪಬೇಕು ಅಂತ ಪಾಂಡವರು ಕೂಡ ಹೇಳಿದರು. ನಮ್ಮ ತಂದೆ ಕೂಡ ನೀವು ಬಂದು ದ್ರೌಪದಿಯನ್ನು ಆಶೀರ್ವಾದ ಮಾಡಬೇಕು ಅಂತ ತುಂಬ ಅಪೇಕ್ಷೆ ಪಟ್ಟರು ಅಂಥೇಳಿ ಶಿಖಂಡಿ ಹೇಳ್ತಾರೆ. ದ್ರೋಣಾಚಾರ್ಯರಿಗೆ ಇದೆಲ್ಲ ಗೊಂದಲಕ್ಕೆ ಒಳಗಾಗಿಸುತ್ತೆ. ಪಾಂಡವರು 5 ಜನನನ್ನು ದ್ರೌಪದಿ ಮದುವೆ ಮಾಡಿಕೊಂಡ್ಲು ಅಂತ ಹೇಳಿದಿಲ್ಲ, ಇದು ಹೇಗೆ ಸಾಧ್ಯ ಅಂತ ಕೇಳ್ತಾರೆ. ಆಗ ಶಿಖಂಡಿ ಹೇಳ್ತಾನೆ, ಪ್ರಾರಂಭದಲ್ಲಿ ಈ ವಿಷಯ ಬಹಳ ಭಯಂಕರವಾಗಿತ್ತು, ಎಲ್ಲರಿಗೂ ತುಂಬ ಘಾಸಿಗೊಂಡಂಗೆ ಆಯಿತು ಅಂತ. ಸರಿ, ಇದು ಯಾಕೆ ಹೀಗಾಯಿತು? ಒಬ್ಬ ಆರ್ಯ ರಾಜಪುತ್ರಿ ಒಬ್ಬನಿಗಿಂತ ಹೆಚ್ಚು ಜನರನ್ನು ಮದುವೆ ಆಗೋದು ಅಂದರೆ ಏನಿದು, ಇದು ಅಧರ್ಮ ಅಲ್ವಾ ಅಂತ ದ್ರೋಣರು ಕೇಳ್ತಾರೆ. ಆಗ ಶಿಖಂಡಿ ಹೇಳ್ತಾನೆ, ಗುರುಗಳೇ, ವಿಚಿತ್ರವಾದ ಸಂಗತಿಗಳು ನಡೆದು ಹೋದವು. ನಮ್ಮ ಅಣ್ಣ ದೃಷ್ಟದ್ಯುಮ್ನ ಜೊತೆಗೆ ಅರ್ಜುನ ನಮ್ಮ ಅಕ್ಕನನ್ನು ಕುಂಬಾರನ ಮನೆಗೆ ಕರ್ಕೊಂಡು ಹೋದ. ಅಲ್ಲಿ ಅವರ 5 ಜನರು ತಮ್ಮ ತಾಯಿ ಜೊತೆಗೆ ಇದ್ದರು. ಮನೆ ಒಳಗೆ ಹೋಗಬೇಕಾದ್ರೆ ಅರ್ಜುನ ಕುಂತಿಯನ್ನು ಕೂಗಿ, ಅಮ್ಮ ಅಮೂಲ್ಯ ಭಿಕ್ಷೆ ತಂದಿದ್ದೀನಿ ಅಂತ ವಿನೋದವಾಗಿ ಹೇಳ್ದ. ಆದರೆ ಮನೆ ಒಳಗಿಂದ ತಾಯಿ ಇವರನ್ನು ನೋಡದೆ ಹಾಗೆ ಹೇಳ್ತಾಳೆ, ಮಗು ಭಿಕ್ಷೆಯನ್ನು ಅಣ್ಣ ತಮ್ಮಂದಿರ ಜೊತೆಗೆ ಸಮಸಮವಾಗಿ ಹಂಚಿಕೋ ಅಂತೇಳ್ಬಿಟ್ಟು. ಆ ನಂತರ ಹೊರಗೆ ಬಂದು ನೋಡಿದಾಗ ನಮ್ಮ ಅಕ್ಕನೇ ಆ ಭಿಕ್ಷೆ ಅಂತ ಗೊತ್ತಾದಾಗ ತುಂಬ ಕಸಿವಿಸಿ ಪಟ್ಲು ಆಕೆ, ತುಂಬ ದುಃಖ ಪಟ್ಲು. ಮಕ್ಕಳು ತಾನು ಆಡಿದ ಮಾತನ್ನು ನಡೆಸೋ ಪ್ರತಿಜ್ಞೆಯನ್ನು ಎಂದೂ ಮುರಿದಿರಲಿಲ್ಲ ಅಂತ ಹೇಳಿಬಿಟ್ಟು ಶಿಖಂಡಿ ಹೇಳ್ತಾನೆ. ಆದರೆ ಪಂಚಪಾಂಡವರು ದ್ರೌಪದಿಯನ್ನು ಮದುವೆ ಮಾಡ್ಕೊಳ್ಳೋಕ್ಕೆ ಇದು ಸಕಾರಣ ಅಲ್ವಲ್ಲ ಅಂತ ಆಚಾರ್ಯರು ಹೇಳ್ತಾರೆ. ಆಗ ಶಿಖಂಡಿ ಹೇಳ್ತಾನೆ, ಎಲ್ಲ ಗೊಂದಲ ಆಗಿತ್ತು ಗುರುಗಳೇ, ತನ್ನ ಅಣ್ಣಂದ್ರಿಗೆ ಮದುವೆ ಆಗದೆ ನಾನು ದ್ರೌಪದಿಯನ್ನು ಮದುವೆ ಆಗೋದಿಲ್ಲ ಅಂತ ಅರ್ಜುನ ಹೇಳ್ದ. ಬಾಹುಬಲದಿಂದ ಅರ್ಜುನ ಗೆದ್ದಿರೋ ಹೆಣ್ಣು ನನಗೆ ಬೇಡ ಅಂತ ಯುಧಿಷ್ಠಿರ ಹೇಳ್ದ. ಅಣ್ಣನಿಗೆ ಮದುವೆ ಆಗೋವರೆಗೂ ತಾನು ಅವಳನ್ನು ಮದುವೆ ಆಗೋದಿಲ್ಲ ಅಂತ ಭೀಮ ಹೇಳ್ದ. ಎಲ್ಲರೂ ಪೇಚಿಗೆ ಸಿಕ್ಕಾಕೊಂಡಿದ್ರು. ಆಗ 5 ಜನವು ಅವಳನ್ನು ಮದುವೆ ಆಗಬೇಕು ಅಂದ್ಬಿಟ್ಟು ಯುಧಿಷ್ಠಿರ ಇದನ್ನು ಸೂಚಿಸ್ದ ಅಂತ ಶಿಖಂಡಿ ಹೇಳ್ತಾನೆ. ಯುಧಿಷ್ಠಿರ ಹೇಳದ್ನ, ಅಸಂಭವ ಇದು, ಬದುಕಿರೋರಲ್ಲೇ ಅತ್ಯಂತ ಧರ್ಮನಿಷ್ಠ ಅವನು, ಅವನಿಷ್ಟು ಮೂರ್ಖ ಆದ್ನ, ನಿಮ್ಮಪ್ಪ ಏನಂದರು ಅಂತ ದ್ರೋಣರು ಕೇಳ್ತಾರೆ. ಆಗ ಶಿಖಂಡಿ ಹೇಳ್ತಾನೆ, ನಮ್ಮಪ್ಪ ತುಂಬ ಗಾಬರಿ ಆದರು, ಇದು ಅಧರ್ಮ ಅಂತ ಕೂಡ ಹೇಳಿದ್ರು, ಇದು ಬಹಳ ತೊಡಕಿನ ಪ್ರಶ್ನೆ ಅಂದ್ಬಿಟ್ಟು ವಾಸುದೇವ ಕೂಡ ಹೇಳ್ದ. ಹೇಗಿದ್ದರೂ ಅನರ್ಥನೇ ಇದು. ಹಿಂದೆ ಆರ್ಯ ಸ್ತ್ರೀಯರು ಕೆಲವರು ಅಣ್ಣ ತಮ್ಮಂದ್ರನ್ನ ಮದುವೆ ಆಗಿದ್ದರು ಅಂತ ಯುಧಿಷ್ಠಿರ ಹೇಳ್ದ ಅಂಥೇಳಿ ಶಿಖಂಡಿ ಹೇಳ್ತಾನೆ. ಆಯಿತು, ಕೊನೆಗೆ ಈ ಮಾತು ಹೇಗೆ ಕೊನೆಗೊಂಡ್ತು ಅಂತ ಆಚಾರ್ಯರು ಕೇಳ್ತಾರೆ. ಆಗ ಶಿಖಂಡಿ ಹೇಳ್ತಾನೆ, ಮಾರನೇ ದಿವಸ ಮುನಿಪುಂಗವ ವ್ಯಾಸರು ಮತ್ತು ಪಾಂಡವರ ಆಚಾರ್ಯರಾದ ಧೌಮ್ಯ ಋಷಿಗಳು ಕೂಡ ಬಂದರು. ಮುನಿಪುಂಗವರನ್ನು ಎಲ್ಲರೂ ಕೇಳಿದ್ರು, ಬಹಳ ದೀರ್ಘವಾದ ಚರ್ಚೆನೇ ನಡೀತು ಅಂತ ಹೇಳಿಬಿಟ್ಟು ಶಿಖಂಡಿ ಹೇಳ್ತಾನೆ. ಸರಿ, ಗುರುಗಳು ಏನು ಹೇಳಿದ್ರು ಅಂತ ದ್ರೋಣರು ಕೇಳ್ತಾರೆ. ಆಗ ಶಿಖಂಡಿ ಹೇಳ್ತಾನೆ, ತಾಯಿ ಕುಂತಿಯ ಆಲೋಚನೆ ಮಾಡದೆ ಈ ಮಾತನ್ನು ಆಡಿದರೂ ಕೂಡ ಅದಕ್ಕೆ ಒಂದು ಮಹತ್ವ ಇದ್ದೇ ಇದೆ. ಏಕೆಂದರೆ ಅರ್ಜುನ ಒಬ್ಬನನ್ನೇ ದ್ರೌಪದಿ ಮದುವೆ ಮಾಡಿಕೊಂಡ್ರೆ ಈ ಅಣ್ಣ ತಮ್ಮಂದಿರು ಸಿಡಿದು ಹೋಗೋ ಸಂಭವ ಇದೆ. ಆಗ ಅವ್ರಿಗೆ ಬಹಳ ಕಷ್ಟ ಆಗತ್ತೆ. ಜೊತೆಗೆ ಪಿತ್ರಾರ್ಜಿತ ಆಸ್ತಿಗೋಸ್ಕರ ದುರ್ಯೋಧನನ ಜೊತೆಗೆ ಅವರು ಮತ್ತು ಅವರ ತಮ್ಮಂದ್ರ ಜೊತೆಗೂ ಕೂಡ ಎಲ್ಲರೂ ಹೋರಾಡಬೇಕಾಗತ್ತೆ. ಬಹುಶಃ ಇಡೀ ಕುರು ಸಾಮ್ರಾಜ್ಯವನ್ನೇ ಅವರುಗಳು ಎದುರಿಸಬೇಕಾಗಿ ಬರುತ್ತೆ ಅಂತ ಗುರುಗಳು ಹೇಳಿದ್ರು ಅಂತ ಹೇಳಿಬಿಟ್ಟು ಶಿಖಂಡಿ ಹೇಳ್ತಾನೆ. ಆಗ ಆಚಾರ್ಯರು ಕೇಳ್ತಾರೆ, ಇಂತಹ ಮದುವೆಯ ಯುಕ್ತಾಯುಕ್ತತೆಯ ಬಗ್ಗೆ ಗುರುಗಳು ಏನು ಹೇಳಿದ್ರು ಅಂತ. ಮತ್ತು ಶಿಖಂಡಿ ಹೇಳ್ತಾನೆ, ಹಿಂದಿನ ಕಾಲದಲ್ಲಿ ವಿಶೇಷವಾದ ಪರಿಸ್ಥಿತಿ ಬಂದಾಗ ಅಣ್ಣ ತಮ್ಮಂದರು ಒಬ್ಬಳೇ ಹೆಂಡತಿನ ಮದುವೆ ಆಗಿದ್ದರು. ಕೆಲವು ಆರ್ಯಕುಲದಲ್ಲಿ ಈಗಲೂ ಹಾಗೆ ಮಾಡ್ತಾರೆ. ಇಂಥ ಮದುವೆಗಳು ಯಶಸ್ವಿ ಕೂಡ ಆಗಿವೆ ಅಂತ ವ್ಯಾಸ ಮಹರ್ಷಿಗಳು ಹೇಳಿದ್ರು ಅಂತ ಶಿಖಂಡಿ ಹೇಳ್ತಾನೆ. ಅಂದರೆ ಇಂಥ ಮದುವೆನ ಗುರುಗಳು ಒಪ್ಕೊಂಡ್ರಾ? ನನಗಂತೂ ಇದು ಸರಿ ಅಂತ ಅನ್ನಿಸ್ತಿಲ್ಲ ಅಂತ ದ್ರೋಣರು ಹೇಳ್ತಾರೆ. ಆಗ ಶಿಖಂಡಿ ಮತ್ತೆ ಹೇಳ್ತಾನೆ, ಗುರುಗಳು ಕೊನೆಗೇನು ಹೇಳಿದ್ರು ಅಂದರೆ, ದ್ರೌಪದಿನೇ ಇದನ್ನೆಲ್ಲ ನಿರ್ಧಾರ ಮಾಡಲಿ ಅಂತ ಬಿಟ್ಟುಬಿಟ್ಟಿದ್ರು. ಜೊತೆಗೆ ಅವಳು ಬೇರೆ ಯಾವ ಮಾರ್ಗಗಳನ್ನು ಅನುಸರಿಸಬಹುದು ಅಂತಲೂ ಅವಳಿಗೆ ವಿವರಿಸಿ ಹೇಳಿದ್ರು. ಅರ್ಜುನನನ್ನು ಮದುವೆಯಾಗಿ ಅವನಿಗೂ ಅವನ ಅಣ್ಣ ತಮ್ಮಂದ್ರಿಗೂ ಒಡಕು ಆಗೋದನ್ನು ಅನುಭವಿಸಬೇಕು, ಅಥವಾ ಸ್ವಯಂವರದ ಪ್ರತಿಜ್ಞೆಯನ್ನು ಮುರಿದು ಎಲ್ಲರನ್ನೂ ಅಪಹಾಸ್ಯಕ್ಕೆ ಗುರಿ ಮಾಡಬಹುದು, ಅಥವಾ ಯುಧಿಷ್ಠಿರನ ಸಲಹೆಯನ್ನು ಒಪ್ಪಿಕೊಂಡು ಮದುವೆಯಾಗಿ 5 ಜನನನ್ನು ಕಳಂಕಿನಿ ಅನ್ನೋ ಒಂದು ಅಪನಿಂದೆಗೆ ಸಿದ್ಧ ಆಗಿರಬೇಕು. ಇವೆಲ್ಲ ಅವಳ ಮುಂದಿದ್ದ ಮಾರ್ಗಗಳು. ಮೊದಲು ಅವಳು ತುಂಬ ದುಃಖಗೊಂಡ್ಲು, ಆಮೇಲೆ ಯುಧಿಷ್ಠಿರನ ಸಲಹೆಯನ್ನು ಒಪ್ಕೊಂಡ್ಲು. ಮಾರನೇ ದಿನ ಮದುವೆ ಅಂತ ನಿಶ್ಚಯ ಆಯಿತು. ನಾನು ಕೂಡಲೇ ಅಲ್ಲಿಂದ ಹೊರಟು ಬಂದೆ. ಇನ್ನು 3-4 ದಿನದಲ್ಲಿ ದುರ್ಯೋಧನ ಹಿಂದಿರುಗಿ ಬರ್ತಾನೆ, ಮೊದಲು ನಿಮಗೆ ತಿಳಿಸು ಅಂಥೇಳಿ ಅಲ್ಲಿ ಹೇಳಿದ್ರು, ಹಾಗಾಗಿ ನಾನು ಬಂದೆ ಅಂತ ಹೇಳಿಬಿಟ್ಟು ಸ್ಥೂಲಕರ್ಣ ಯಕ್ಷನ ಜೊತೆಗೆ ಕಾಂಪಿಲ್ಯಕ್ಕೆ ಹೋದಾಗಿಂದ ತನಗೆ ಏನಾಯಿತು ಅನ್ನೋದನ್ನು ಕೂಡ ಶಿಖಂಡಿ ಗುರುಗಳ ಮುಂದೆ ಹೇಳ್ತಾನೆ. ಮಗನ ಲಿಂಗ ಪರಿವರ್ತನೆ, ತನ್ನ ಶತ್ರುವಿನ ಅನುಗ್ರಹ ಅಂತ ಹೇಳಿಬಿಟ್ಟು ತಂದೆ ಮೊದಲು ಹೇಗೆ ಸಿಟ್ಟಾಗಿದ್ದರು, ಕೃಷ್ಣ ದ್ರೌಪದಿಯನ್ನು ಕಂಡು ತನ್ನನ್ನು ಸ್ವೀಕರಿಸೋ ಹಾಗೆ ಅವಳು ತಂದೆಯನ್ನು ಒಪ್ಪಿಸಿ ಅವಳು ಮನವೊಲಿಸಿದ್ದು, ಶಕುನಿ ಮತ್ತು ಅಶ್ವತ್ಥಾಮ ಬಂದು ದ್ರೋಣಾಚಾರ್ಯರು ಹಸ್ತಿನಾಪುರವನ್ನು ಬಿಡದ ಹಾಗೆ ತನ್ನ ಪ್ರಾಣವನ್ನಾದರೂ ಬಲಿ ಕೊಟ್ಟು ತಡೀತೀನಿ ಅಂತ ಅಶ್ವತ್ಥಾಮ ದ್ರುಪದನಿಗೆ ಮಾತು ಕೊಟ್ಟಿದ್ದು, ದುರ್ಯೋಧನ ದ್ರೌಪದಿಯನ್ನು ಮದುವೆ ಆಗೋಕ್ಕೆ ಬಿಡಕೂಡ್ದು, ಯುದ್ಧ ಆದರೂ ಚಿಂತೆ ಇಲ್ಲ ಅಂತ ತಾವೆಲ್ಲ ಹೇಗೆ ತೀರ್ಮಾನ ಮಾಡಿಕೊಂಡ್ರು, ಇವೆಲ್ಲವನ್ನು ಶಿಖಂಡಿ ದ್ರೋಣರ ಹತ್ರಕ್ಕೆ ಹೇಳ್ತಾನೆ. ಶಿಖಂಡಿ ಈ ಕಥೆಯನ್ನೆಲ್ಲ ಹೇಳಿದಾಗ ದ್ರೋಣಾಚಾರ್ಯರಿಗೆ ಹಿಂದೆಂದೂ ಅರ್ಥ ಆಗದೇ ಇದ್ದ ದುರ್ಯೋಧನ ಮತ್ತು ಶಕುನಿಗಳ ವಿಷಯ ಈಗ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಕೃಷ್ಣ ವಾಸುದೇವನ ಅದ್ಭುತವಾದ ಸಮಯಸ್ಫೂರ್ತಿ ಮತ್ತು ಪ್ರಸಂಗಾವಧಾನಗಳನ್ನು ಮೆಚ್ಚಿಕೊಳ್ತಾರವರು. ಯೋಚನೆ ಮಾಡ್ತಾ ಮಾಡ್ತಾ ಅವರಿಗೆ ದ್ರುಪದನಲ್ಲಿ ತಮಗಿದ್ದ ದೀರ್ಘವಾದ ದ್ವೇಷ ಕಳೆದು ಹೋಗ್ತಾ ಇರುತ್ತೆ. ಆದರೆ ತನ್ನ ಮಗ ಅಶ್ವತ್ಥಾಮ, ತಾನು ಎಲ್ಲರಿಗಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ದ ತನ್ನ ಮಗ ಹೀಗೆ ವಚನ ಕೊಟ್ಟನಲ್ಲ, ಇದು ಅವರಿಗೆ ಸಮಾಧಾನ ತರೋದಿಲ್ಲ. ಅಷ್ಟೊತ್ತಿಗೆ ಬೆಳಗು ಆಗಲಿಕ್ಕೆ ಪ್ರಾರಂಭ ಆಗುತ್ತೆ. ಇನ್ನು ಬೆಳಗಿನ ಸಂಧ್ಯಾವಂದನೆಯನ್ನು ಮಾಡಬೇಕು, ಪವಿತ್ರ ಮಂತ್ರಗಳನ್ನು ಉಚ್ಚರಿಸಿ ಸೂರ್ಯೋಪಾಸನೆ ಮಾಡಬೇಕು ಅಂತ ಅಂದ್ಕೊಳ್ತಾರೆ. ಆಗ ಅವ್ರಿಗೆ ತಕ್ಷಣ ಒಂದು ಉಪಾಯ ಹೊಳೆಯುತ್ತೆ. ಅದೇನು ಅಂದರೆ, ಹೌದು, ಸಾಮ್ರಾಜ್ಯವನ್ನು ವಿಭಾಗಿಸಬೇಕು ಅಂತ. ಅಂದರೆ ಈಗ ಪಂಚಪಾಂಡವರು ಮದುವೆ ಆಗಿ ಬಂದ ನಂತರ ಇಡೀ ರಾಜ್ಯವನ್ನು ಅವ್ರಿಗೆ ಕೊಟ್ಟರೆ ಮತ್ತೆ ಇಲ್ಲಿ ದಾಯಾದಿ ಕಲಹ ಪ್ರಾರಂಭ ಆಗೇ ಆಗತ್ತೆ. ಇದರನ್ನು ನಿವಾರಣೆ ಮಾಡಬೇಕು ಅಂತ ಅನ್ನಿಸಿದ್ರೆ ದುರ್ಯೋಧನನಿಗೂ ಮತ್ತು ಧರ್ಮರಾಯನಿಗೂ ರಾಜ್ಯವನ್ನು ವಿಭಾಗಿಸಿ ಕೊಡಬೇಕು, ಹಾಗೆ ಮಾಡಬೇಕಾಗತ್ತೆ ಅಂತ ಹೇಳ್ಬಿಟ್ಟು ದ್ರೋಣರು ಮೊದಲೇ ಯೋಚನೆ ಮಾಡಿಕೊಳ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.